ಪುರಾಣದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಬಹಳ ಸುಂದರವಾದ ವಿಷಯವನ್ನು ಹೇಳಿದ್ದಾರೆ. ನಿನ್ನೆಯ ದಿನ ಜಗತ್ತನ್ನು ಸುತ್ತುತ್ತಾ ಸುತ್ತುತ್ತಾ ಇರುವಂತಹ ನಾರದ ಮಹರ್ಷಿಗಳು ಕೈಲಾಸಕ್ಕೆ ಹೋಗಿರ್ತಾರೆ. ಕೈಲಾಸಕ್ಕೆ ಹೋಗಿ ಏನು ಹೇಳಿದರು ಅಂತಂದ್ರೆ, ಈ ಭೂಲೋಕದ ವಾರ್ತೆಯನ್ನು ಹೇಳಕತ್ತಾರೆ. ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಪರಮಾತ್ಮ ಇಡೀ ಜಗತ್ತನ್ನು ಸುತ್ತಿ ಬಂದಿದ್ದೀನಿ ಸುತ್ತಿ ಬಂದಿದ್ದೀನಿ ಆದ್ರೆ ಭೂಲೋಕ ನೋಡಿದ್ರೆ ನಂಗೆ ಏನು ಅನಿಸ್ತಾ ಇದೆ ಅಂದ್ರೆ ಮನಸ್ಸಿಗೆ ನೋವು ಅನಿಸಾಕತ್ತೈತಿ ಅಂದ. ಯಾಕೆ ನೋವು ಅನಿಸ್ತಾ ಇದೆ ಅಂತಂದ್ರೆ, ಅಲ್ಲಿ ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ, ಅಲ್ಲಿ ಧರ್ಮ ನಾಶವಾಗ್ತಾ ಇದೆ, ಅಲ್ಲೆಲ್ಲರೂ ಎಂಥವ್ರು ಇದ್ದಾರೆ ಅಂತಂದ್ರೆ ಅಧರ್ಮಿಗಳೇ ತುಂಬಿದ್ದಾರೆ. ಅದಕ್ಕೆ ಅವ್ರನ್ನ ಒಂದು ಒಳ್ಳೆ ಸನ್ಮಾರ್ಗಕ್ಕೆ ತರಲಿಕ್ಕೆ, ಒಳ್ಳೆಯ ಮಾರ್ಗಕ್ಕೆ ತರಲಿಕ್ಕೆ, ಧರ್ಮ ಮಾರ್ಗಕ್ಕೆ ತರಲಿಕ್ಕೆ, ಧರ್ಮವನ್ನ ಪುನಃ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪರಮಾತ್ಮ ಸಾಕ್ಷಾತ್ ಪರಮಾತ್ಮ ನೀನೇ ಒಬ್ಬ ಯೋಗಿಯ ರೂಪದಲ್ಲಿ ಭೂಮಿಗೆ ಹೋಗು ಅಂತ ಕೇಳ್ಕೊತಾರೆ, ಬಂದು ಕೇಳ್ಕೊತಾರೆ. ಅವಾಗ ಪರಮಾತ್ಮ ಅಂತ ನೀವು ಎಲ್ಲರಿಗೂ ಒಂದು ಚಾನ್ಸ್ ಕೊಟ್ಟು ನೋಡೋಣ ಅಂತ ತಿಳ್ಕೊಂಡು ವೀರಭದ್ರ, ನಂದಿ, ಭೃಂಗಿ ಎಲ್ಲರ ದೇವತೆಗಳನ್ನ ಕೇಳಿದಾಗ ಎಲ್ಲರೂ ಅಂತಾರ, ಈಗ ಎಂಥ ಸಂದರ್ಭ ಐತಲ್ಲ, ನೀ ಎಲ್ಲಿ ಹೋಗು ಅಂತ, ನೀನೇ ಭೂಮಿಗೆ ಹೋಗಿ ಬಾ, ಭೂಮಿಗೆ ಹೋಗಿ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆ ಮಾಡಿ ಬಾ ಅಂತ ತಿಳ್ಕೊಂಡು ಹೇಳ್ತಾರೆ ಬಂಧುಗಳೇ. ಹೇಳಿದ ಮೇಲೆ ಏನಾಯ್ತು ಅಂತಂದ್ರೆ, ಪಾರ್ವತಿ ಪರಮೇಶ್ವರ್ ಮಾತಾಡ್ಕೊಂತ ಕುಳ್ತಿರ್ತಾರೆ. ಅವಾಗ ಎಲ್ಲಿ ಹೋಗೋದು, ಯಾವ ಕ್ಷೇತ್ರದಲ್ಲಿ ನಾನು ಜನ್ಮವೆತ್ತೋದು ಅಂತ ತಿಳ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅವಾಗ ತೋರಿಸ್ತಾರೆ, ಧರಣಿ ಮಂಡಲ ಮಧ್ಯದೊಳಗೆ ಮೆರೆವ ಮಹಾರಾಷ್ಟ್ರದ ರಾಜ್ಯದೊಳಗೆ ಪೊರೆವ ಕರಜಿಗಿ ಗ್ರಾಮದಲ್ಲಿ ಅಂತ ತಿಳ್ಕೊಂಡು ಸುಂದರವಾದ ಪದ್ಯ ಬರೀತಾರೆ ಬಂಧುಗಳೇ. ಧರಣಿ ಮಂಡಲದಲ್ಲಿರುವಂತಹ, ಅದು ಮಹಾರಾಷ್ಟ್ರದ ರಾಜ್ಯದಲ್ಲಿರುವಂತಹ ಯಾವ ಕರಜಿಗಿ ಗ್ರಾಮದಲ್ಲಿ ಏನಿದ್ದಾರೆ ಅಂದ್ರ ಒಂದಿಬ್ಬರು ದಂಪತಿಗಳಿದ್ದಾರ, ಶಿವಭಕ್ತ ದಂಪತಿಗಳಿದಾರ. ಅವ್ರೇನಾಗಿದ್ದಾರೆ ಅಂತಂದ್ರ, ನನಗ್ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡಕತ್ತಾರಂದ್ರ ಎಲ್ಲ ಕಡೆಗೆ ದೇವರಲ್ಲಿ ಬೇಡ್ಕೋತಾ ಇದಾರ, ನನ್ನ ಮಗನು ಕೊಡೋ ಮಗನು ಕೊಡೋ, ಬಂಜಿ ನಿನ್ನ ಮನಿ ಮುಂದ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗಿಗೆ ಗಿಳಿ ಕುಳಿತು ಹಾಡ್ಯಾವ ಬಂಜಿ ನಿನ್ನ ಬಾಳು ಹೆರವರಿಗೆ ಅಂತ ತಿಳ್ಕೊಂಡು. ಒಬ್ಬ ಹೆಣ್ಣು ಮಗಳು ಎಲ್ಲವನ್ನು ಸಹಿಸ್ಕೋತಾಳೆ. ಮನ್ಯಾಗ ಗಂಡ ತೊಂದ್ರಿ ಕೊಟ್ರೆ ಸಹಿಸ್ಕೋತಾಳೆ ಬಂಧುಗಳೇ, ಮನ್ಯಾಗ ಮಕ್ಕಳು ತೊಂದ್ರಿ ಕೊಟ್ರೆ ಸಹಿಸ್ಕೋತಾರೆ, ಮನ್ಯಾಗ ಅತ್ತಿ ಮಾವ ತೊಂದ್ರಿ ಕೊಟ್ಟರು ಕೂಡ ಸಹಿಸ್ಕೋತಾರೆ ಬಂಧುಗಳೇ. ಸಮಾಜ ಎಷ್ಟು ತೊಂದ್ರಿ ಕೊಟ್ಟರು ಕೂಡ ಎಲ್ಲವನ್ನ ನೋವನ್ನ ನುಂಗ್ಕೋತಾರೆ. ಆದ್ರೆ ಬಂಜಿ ಅನ್ನುವಂಥ ಪಟ್ಟವನ್ನು ಮಾತ್ರ ಯಾವುದೇ ಹೆಣ್ಣು ಮಗಳು ತಡ್ಕೊಳ್ಳಿಕ್ಕಾಗೋದಿಲ್ಲ ಬಂಧುಗಳು, ತಡ್ಕೊಳ್ಳಿಕ್ಕಾಗೋದಿಲ್ಲ.
The may the most painful moment of the life ಅಂತ ಕರೀತಾರೆ. ಒಬ್ಬಕ್ಕೆ ಹೆಣ್ಣು ಮಗಳಿಗೆ ನಾ ತಾಯಿ ಆಗ್ಲಿಲ್ಲ ಅಂತಂದ್ರ ಜಗತ್ತಿನಲ್ಲಿ ಅಂತಹ ದುಃಖದ ಘಟನೆ ಆಕಿ ಬದುಕಿನಲ್ಲಿ ಮತ್ತೊಂದು ಬೇರೆ ಏನಿಲ್ಲ ಅಂತ ಹೇಳ್ತಾರೆ. ಎಲ್ಲಾ ಹೆಣ್ಮಕ್ಳು ಬಯಸೋದು ಅದೇ. ಏನು ಅಂದ್ರೆ ನನ್ನ ಮಡಿಲಲ್ಲಿ ಒಬ್ಬ ಮಗ ಆಡಬೇಕು, ಒಬ್ಬ ಕಂದಮ್ಮ ಆಡಬೇಕು ಅಂತ ತಿಳ್ಕೊಂಡು ಸಹಜ ಬಯಸೋದು ಹೆಣ್ಮಕ್ಳು. ನೋಡಿ, ತಾಯಿ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ನೆನ್ಪಿಟ್ಕೊಳ್ಳಿ ಬಂಧುಗಳೇ. ಒಬ್ಬಕ್ಕಿ ತಾಯಿ ಮಗುವಿಗೆ ಜನ್ಮ ಕೊಡ್ಬೇಕಾದ್ರ, ಒಬ್ಬಕ್ಕಿ ತಾಯಿ ಮಗುವಿಗೆ ಜನ್ಮ ಕೊಡ್ಬೇಕಾದ್ರ ಒಂದು ಸಾವಿರ ವ್ಯಾಟ್ ಕರೆಂಟ್ ಹೊಡೆದಾಗ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ ಬಂಧುಗಳೇ. ಒಬ್ಬ ಮಗ ತಾಯಿಯ ಗರ್ಭದಿಂದ, ಒಬ್ಬ ಮಗು ತಾಯಿಯ ಗರ್ಭದಿಂದ ಹೊರಬೇಕ ಹೊರ ಬರ್ಬೇಕಾದ್ರ ಎಷ್ಟು ನೋವಾಗುತ್ತೆ ಅಂದ್ರೆ, ಸುಮ್ಮನೆ ಇದು ಸಿಕ್ಸ್ಟಿ ವ್ಯಾಟ್ ಐತಿ, ಇದು ಅರವತ್ತು ವ್ಯಾಟ್ ಸಾಟಿ ವ್ಯಾಟ್ ಐತಿ, ಇದು ಇದ ಹೊಡೆದಿವಿ ಅಂದ್ರೆ ತಿರುಗಿ ಬೀಳ್ತಾವ ನಾವ್ ಇಲ್ಲೇ. ಒಂದು ಸಣ್ಣ ವಯರ್ ಮುಟ್ಟಿದ್ವಿ ಅಂದ್ರ ಹಿಂಗ್ ಹೊಡಿತೈತಲ್ಲ, ಶಾಕ್ ಹೊಡಿತ ಅಂತ ತಿರುಗಿ ಬೀಳ್ತೇವೆ ಬಂಧುಗಳೇ. ಆದ್ರ ನೆನಪಿರ್ಲಿ, ಈ ರೋಡ್ನಾಗ ಹೊಕ್ಕ್ಯವಲ್ಲ ಕರೆಂಟ್ಗಳ, ರೋಡ್ನಾಗ ಹೊಕ್ಕ್ಯವಲ್ಲ, ಇವು ಅಷ್ಟು ವ್ಯಾಟ್ ಇರಂಗಿಲ್ಲ. ಒಂದು ಸಾವಿರ ವ್ಯಾಟ್ ಕರೆಂಟ್ ಹೊಡೆದ್ರ, ಒಂದು ಹಜಾರ್ ಏಕ್ ಹಜಾರ್ ವ್ಯಾಟ್ ಕರೆಂಟ್ ಹೊಡೆದ್ರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವು ಒಬ್ಬ ತಾಯಿ ಮಗುವಿಗೆ ಜನ್ಮ ಕೊಡುವಾಗ ಆಕೈತಂತ. ಹಂಗ ಕರೆಂಟ್ ಹೊಡೆದ್ರೆ ಸಾಕು, ಏನ್ ಹಾಕಿರ್ತಾವ, ಎಲ್ಲವುಗಳ ಪುಡಿ ಪುಡಿ ಹಾಕಿರ್ತಾವ, ಅಂತ ಶಾಕ್ ಇರ್ತದ ಬಂಧುಗಳೇ. ಅಷ್ಟೆಲ್ಲಾ ನೋವು ಅನುಭವಿಸಿದ್ರು ಕೂಡ ತನ್ನ ದೇಹದಿಂದ ಎಲ್ಲ ರಕ್ತ ಮೊದಲು ಮಾಡಿಕೊಂಡು ಎಲ್ಲ ಹೊರಗೆ ಹೋಗಿದ್ರು ಕೂಡ ಅಷ್ಟೆಲ್ಲಾ ನೋವು ಆಗಿರ್ತದ. ನೋವು ಆದಾಗ್ಲೂ ಕೂಡ ಮಗುವಿನ ಮುಖವನ್ನ ಮಿತ್ತ ತಂದು ತೋರಿಸಿದ್ರೆ ಸಾಕು, ಆ ಎಲ್ಲ ನೋವು ನೋವನ್ನು ಮರ್ತು ಬಿಡ್ತಾಳೆ ಬಂಧುಗಳೇ. ತಾಯಿ ಮರ್ತು ಬಿಡ್ತಾಳೆ, ತಾಯಿ ಮರ್ತು ಬಿಡ್ತಾಳೆ. ಬಹಳಷ್ಟು ಗ ದುಃಖದ ಘಟನೆ, ಬಹಳಷ್ಟು ನೋವಿನ ಘಟನೆ ಏನೆಲ್ಲ ಆಗಿದ್ರು ಕೂಡ ತಾಯಿ ಅಂತಾಳ, ಆ ಮಗುವಿನ ಒಂದು ಮುಖ ನೋಡಿಬಿಟ್ರೆ ಸಾಕು, ಏನಾಗ್ಬಿಡ್ತಾಳ, ಎಲ್ಲವನ್ನ ಮರ್ತು ಬಿಡ್ತಾಳೆ ಬಂಧುಗಳೇ. ಅಂತ ಶಕ್ತಿ ಅದಕ್ಕಿದೆ ಅಂತಂದ್ರೆ ತಾಯ್ತನಕ್ಕಿದೆ, ತಾಯ್ತನಕ್ಕಿದೆ ಬಂಧುಗಳೇ. ಪ್ರತಿಯೊಬ್ಬ ಹೆಣ್ಮಗಳು ಬಯಸ್ತಾಳೆ ಏನು ಅಂದ್ರೆ ನಾನು ಒಬ್ಬಾಕಿ ತಾಯಿ ಆಗ್ಬೇಕು ಅಂತ ತಿಳ್ಕೊಂಡು, ನನ್ನ ಮಡಿಲಲ್ಲಿ ಒಬ್ಬ ಕಂದಮ್ಮ ಆಡಬೇಕು ಅಂತ ತಿಳ್ಕೊಂಡು ಬಯಸ್ತಾಳೆ ಬಂಧುಗಳೇ. ಹಾಗೆ ಬಯಸಿರುವಂತಹ ಕರ್ಜಿಗಿ ಗ್ರಾಮದ ಭೀಮಾಶಂಕರ ಹಾಗೂ ಬಂಗಾರಮ್ಮ ಅನ್ನುವಂಥ ದಂಪತಿಗಳು ಏನ್ ಮಾಡ್ತಿರ್ತಾರೆ ಅಂತಂದ್ರ ಎಲ್ಲಾ ಭಕ್ತಿ ಪೂಜಾದಿಗಳನ್ನೆಲ್ಲಾ ಮುಗಿಸ್ಬಿಟ್ಟಿರ್ತಾರೆ. ಏನೆಲ್ಲಾ ಮಾಡಿರ್ತಾರೆ, ಎಲ್ಲಾ ದೇವರಗಳ ಮುಂದೆ ಹೋಗಿರ್ತಾರೆ, ಯಾವ ಗುಡಿಗೆ ಹೋಗಿರೋದಿಲ್ಲ, ಎಲ್ಲಾ ಕಡೆ ಹೋಗಿರ್ತಾರೆ. ಏನು ಪ ವೃತ ವೃತ್ತಾದಿಗಳು ಮಾಡ್ಬೇಕು, ಪೂಜೆ ಪುನಸ್ಕಾರಗಳು ಮಾಡ್ಬೇಕು, ಎಲ್ಲಾ ಮಾಡಿರ್ತಾರೆ ಬಂಧುಗಳೇ. ಮಾಡಿದ್ರು ಕೂಡ ಮಕ್ಕಳಾಗಿರೋದಿಲ್ಲ, ಮಕ್ಕಳಾಗಿರೋದಿಲ್ಲ, ಮಕ್ಕಳಾಗಿರೋದಿಲ್ಲ. ತಾಯಿಗೆ ಭಾಳ ನೋವು ಅನ್ಸುತ್ತೆ ಬಂಗಾರಮ್ಮನಿಗೆ, ಎಂಥ ಪರಿಸ್ಥಿತಿ ಬಂತು ನನ್ನ ಮನ್ ಪರಿಸ್ಥಿತಿ, ವಯ ಮೀರ್ಲಿಕ್ ಬಂದಿದೆ. ತಾಯಿ ಆಗ್ಬೇಕಾದ್ರೆ ಒಂದು ವಯಸ್ಸಿರ್ತದ, ಆದ್ರೆ ನಂದು ವಯಸ್ಸು ಆಗ್ಲಿಕ್ ಬಂದದ, ಚಾಳೀಸ್ ಆಸ್ಪಾಸ್ ಬಂದದ. ಚಾಳೀಸ್ ಆಸ್ಪಾಸ್ ಬಂದ್ಮ್ಯಾಲ ನನ್ನ ಮುಂದ್ ಮಕ್ಳು ಆಗ್ತಾವಿಲ್ಲೋ ಅಂತ ತಿಳ್ಕೊಂಡ್ ಹೆಣ್ಣು ಮಗಳಿಗೆ ನೋವು ಅನ್ಸಾಕತ್ತಿತ್ತು ಬಂಧುಗಳೇ. ನೋವು ಅನ್ನುವಾಗ ಅವಾಗ ಈ ಭಕ್ತಿ ದಂಪತಿಗಳು ನೋಡಿದಂತಹ ಆ ಊರಿನ ಮಂದಿ ಹೇಳಾಕತ್ರು, ಕರ್ಜಿಗಿ ಗ್ರಾಮದ ಮಂದಿ ಹೇಳಾಕತ್ರು, ನಿನಗ ಮಕ್ಕಳಾಗಬೇಕು ಅಂದ್ರೆ ಅಲ್ಲಿ ಇಲ್ಲಿ ಹೋಗಾಕ್ ಹೋಗ್ಬೇಡ, ನಾಗಣಸೂರಿನ ವಿರಕ್ತ ಮಟ್ಟಕ್ಕೆ ಹೋಗಲ್ಲಿ ಭಾಳ ತಪಸ್ವಿಗಳಿದಾರ ಅಂತ ತಿಳ್ಕೊಂಡು.
ಹೇಳ್ತಾರೆ, ಆ ಮಠಕ್ಕೆ ಹೋದ್ರೆ ಇಲ್ಲ ಅನ್ನುವಂಥ ಮಾತೇ ಇಲ್ಲ. ಅಲ್ಲಿ ಷಣ್ಮುಖ ಶಿವಯೋಗಿಗಳಂತ ಒಬ್ಬ ದೊಡ್ಡ ತಪಸ್ವಿಗಳಿದ್ದಾರೆ. ಅವರು ಒಮ್ಮೆ ಕೂಡ ಬದುಕಿನಲ್ಲಿ ಬಂದವ್ರು ಇಲ್ಲ ಅಂದಿಲ್ಲ. ಏನು ಕೇಳಿದಾರ ಅದನ್ನು ಕೊಟ್ಟಿದ್ದಾರೆ. ಮಕ್ಳು ಬೇಕಂದವ್ರು ಮಕ್ಳು ಕೊಟ್ಟಿದ್ದಾರೆ, ಮದುವೆ ಆಗಿಲ್ಲ ಅಂದವ್ರು ಮದುವೆ ಮಾಡಿದ್ದಾರೆ, ಅವ್ರು ಏನು ಬಯಸ್ತಾರಲ್ಲ ಎಲ್ಲವನ್ನ ಕೊಟ್ಟಿದ್ದಾರೆ. ಅಂತಹ ಕಾಮಧೇನು ಕಲ್ಪ ವೃಕ್ಷದ ಸ್ವರೂಪರಾಗಿರುವಂತಹ ಆ ಷಣ್ಮುಖ ಶಿವಯೋಗಿಗಳಿದ್ದಾರ. ಅಲ್ಲಿ ಹೋಗು, ಹಂಗ ಹೋಗಕ್ ಹೋಗ್ಬೇಡ, ಆ ಮುತ್ಯಾನ ಸೇವಾ ಮಾಡ್ರಿ, ಸೇವಾ ಮಾಡ್ರಿ ಅಂತ ಹೇಳಿದ್ರು. ಸೇವಾ ಮಾಡ್ರಿ ಅಂದಾಗ ಗಂಡ ಹೆಂಡತಿ ಅಂತಾರ, ಎಲ್ಲಾ ಮುಗಿದ್ ಹೋಗೇತಿ, ಮುಗಿದ್ ಹೋಗೇತಿ, ನಲ್ವತ್ತು ವಯಸ್ಸಾಗೇತಿ, ಆದ್ರೂ ಕೂಡ ಒಂದು ಕೊನೆ ಆಸೆ ಏನು ಅಂತಂದ್ರ ನಾಗಣಸೂರಿನ ಮಠಕ್ಕೆ ಹೋಗ್ಬೇಕು, ಅಲ್ಲಿ ಹೋಗಿ ಏನು ಮುತ್ಯಾರ ನಡ್ಕೋಬೇಕು, ಅಲ್ಲಿ ಸೇವಾ ಮಾಡ್ಬೇಕು. ಮಠದಾಗ ಸೇವಾ ಮಾಡಿದ್ರ ಅಲ್ಲಿ ಮುತ್ಯ ಫಲ ಕೊಟ್ಟ ಕೊಡ್ತಾನ. ನಾಗಣಸೂರ್ ಮಠದಾಗ ಇಲ್ಲ ಅಂತಂದ್ ಪದ ಇಲ್ಲವೇ ಇಲ್ಲ. ಯಾರು ದುಡಿತಾರೋ ಎಷ್ಟು ದುಡಿತಾರೋ ಅಷ್ಟು ಪಡ್ಕೋತಾರ ಅಂತ ತಿಳ್ಕೊಂಡ್ ಜನ ಹೇಳಕತ್ತಾರ ಅಂದ್ ಹೋಗ್ಲೇಬೇಕು ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ, ಕೊನೆಗೆ ಗಂಡ ಹೆಂಡತಿ ಆಗಿನ ಕಾಲದಲ್ಲಿ ಶ್ರೀಮಠಕ್ಕೆ ಬರ್ತಾರೆ ಬಂಧುಗಳೇ. ಷಣ್ಮುಖ ಸ್ವಾಮಿಗಳು ಕುಂತಿರ್ತಾರೆ ಸಿಂಹಾಸನದ ಮೇಲೆ. ಸಿಂಹಾಸನದ ಮೇಲೆ ಬಂದು ಕುಂತಾಗ ಅವಾಗ ಹೇಳ್ಕೊತಾರೆ, ನಾವ್ ಇಂಥ ಊರವ್ರು, ನಾವ್ ಹಿಂಗ್ ಬಂದಿದ್ದೀವಿ, ನಮ್ಮ ಮಕ್ಕಳಾಗಿಲ್ಲ, ಅದಕ್ಕೆ ಊರ್ ಜನ ಏನ್ ಹೇಳ್ಯಾರ ಅಂತಂದ್ರ ಅಲ್ಲಿ ಹೋಗ್ರಿ ಅಂತ ಹೇಳಿ ಕಳಿಸಿದಾರ, ಅದಕ್ಕಪ್ಪ ನಿನ್ ಮಠಕ್ಕೆ ಬಂದವಿ, ನಿನ್ ಮಠದಲ್ಲಿದ್ದು ಸೇವಾ ಮಾಡ್ತೇವೆ ಅಂತ ತಿಳ್ಕೊಂಡು ಹೇಳ್ತಾರೆ ಬಂಧುಗಳೇ. ಒಂದು ವರ್ಷ ಅಲ್ಲ, ನೆನಪಿರ್ಲಿ ನಿಮ್ಗೆ, ಅವ್ರು ಸೇವಾ ಮಾಡಿದ್ ಎಷ್ಟು ಅಂತಂದ್ರೆ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ಎಂಟು ವರ್ಷ ಅಂತ ಅವ್ರು ಹೇಳಿದಾರೆ. ರೇವಣ ಸಿದ್ದಪ್ಪಗಳು ಹೇಳಿದ್ದೇನು ಅಂದ್ರ ಸುಮಾರು ಹನ್ನೆರಡು ವರ್ಷ ಸೇವಾ ಮಾಡ್ತಾರೆ. ಹನ್ನೆರಡು ವರ್ಷ, ಹನ್ನೆರಡು ವರ್ಷ, ಹನ್ನೆರಡು ವರ್ಷ ಅಂದ್ರ ಪನ್ನಾಸ್ ವಯಸ್ಸಿನ ಮ್ಯಾಲಾಯ್ತು. ಪನ್ನಾಸ್ ವಯಸ್ಸಿನ ಮ್ಯಾಲಾದ್ಮೇಲೆ ಮಕ್ಕಳಾಗೋದು ಬಹಳ ಕಷ್ಟ ಬಂಧುಗಳೇ, ಬಹಳ ಕಷ್ಟ. ಶರೀರ ಧರ್ಮ ಅಂತಂದಿದೆ, ಅದಕ್ಕ ತಾಯಿಗೆ ಮಕ್ಕಳಾಗೋದು ಏನು ಆಗ್ತಾವೋ ಇಲ್ಲೋ ಅಂತ ತಿಳ್ಕೊಂಡಾಗ ಏನಾಗ್ತಿತ್ತು ಅಂತಂದ್ರೆ, ಆದ್ರೂ ಕೂಡ ಒಳಗಿನಿಂದ ಒಂದು ಮನಸ್ಸು ಹೇಳ್ತಿತ್ತು ಏನಂದ್ರ, ಇಂಥ ಗುರುವಿನ ಮಠದಾಗ ಸೇವಾ ಮಾಡಕತ್ತವಿ, ಗುರು ಕಣ್ಣು ತೆಗೆದಂದ್ರೆ ಎಲ್ಲಾ ಸಾಧ್ಯತೆ ಇದೆ, ಗುರು ಮನಸ್ಸು ಮಾಡಿದ್ರೆ ಎಲ್ಲಾ ಸಾಧ್ಯತೆ ಆಗ್ತದೆ, ಹರ ಮುಣಿದ್ರು ಕೂಡ ಗುರು ಕಾಯ್ತಾನ, ಅದಕ್ಕೆ ಈ ಮಠದಾಗ ಎಷ್ಟಾಗುತ್ತಷ್ಟು ಸೇವೆ ಮಾಡ್ತೇನಿ, ಕಸ ಹೊಡಿತೇನಿ, ಇಲ್ಲಿ ಮುಸ್ರಿ ತೊಳಿತೇನಿ, ಇಲ್ಲಿ ಏನ್ ಸಾಧ್ಯತೆ ಐತಿ ಎಲ್ಲಾ ಮಾಡ್ತೇನಿ, ನನಗೊಂದಿನ ಗುರು ಕೃಪೆ ಆಗ್ತೈತಿ ಅಂತ ತಿಳ್ಕೊಂಡು ಸೇವಾ ಮಾಡ್ತಿರ್ತಾರೆ, ಸೇವಾ ಮಾಡ್ತಿರ್ತಾರೆ. ಆದ್ರ ಒಂದ್ಸಲ ಮನಸ್ಸಿಗೆ ಖಿನ್ನತೆ ಶುರು ಆಗ್ಬಿಡ್ತದ. ನಾ ಏನೋ ಸೇವಾ ಮಾಡಾಕತ್ತೆ, ನನಗ್ ಮಕ್ಳಾಗ್ತಾವಂತನೋ ಭಾವನೆ ಐತಿ, ಆದ್ರ ಶರೀರ ಧರ್ಮ ಇದನ್ನು ಪ ಸಾಧ್ಯ ಇಲ್ಲಲ್ಲ. ಪನ್ನಾಸ್ ವಯಸ್ಸಾಗ್ಬಿಟ್ಟಿದೆ, ಪನ್ನಾಸ್ ಮ್ಯಾಲ್ ಹೋಗಿದೆ ಅಂದ್ಮೇಲೆ ಇನ್ನು ಶರೀರ ಧರ್ಮದಿಂದ ನನಗೆ ಮಕ್ಳು ಆಗೋದಿಲ್ಲ ಅಂತ ತಿಳ್ಕೊಂಡು ಖಿನ್ನತೆಯಿಂದ ಇಬ್ರು ಕುಳಿತಿರುವಾಗ ಇದನ್ನು ಸೂಕ್ಷ್ಮವಾಗಿ ಯಾವ ಸಿಂಹಾಸನದ ಮೇಲೆ ಕುಳಿತಿರುವಂತಹ ಗುರುಗಳಾಗಿರುವಂಥ ಷಣ್ಮುಖ ಸ್ವಾಮಿಗಳು ನೋಡ್ತಿರ್ತಾರೆ. ಅದೇ ಸಮಯದಲ್ಲಿ ಮೇಲಿರುವಂಥ ಪಾರ್ವತಿ ಪರಮೇಶ್ವರ್ ಮಾತಾಡ್ತಿರ್ತಾರೆ, ನಾವ್ ಎಲ್ಲಿ ಹೋಗ್ಬೇಕು, ಭೂಮಿಗೆ ಎಲ್ಲಿ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅಂತ ಯೋಚನೆ ಮಾಡೋ ಸಮಯದಲ್ಲಿ ಹೇಳ್ತಿರ್ತಾರೆ. ಏನ್ ಹೇಳ್ತಾರಂದ್ರ, ಇಲ್ಲಿದೆ ನೋಡಿ ಸ ಒಂದು ಸರಳವಾದ ಸಮಯ, ಶುಭ ಸಮಯ ಇದೆ. ಅಲ್ಲಿ ನಾಗಣಸೂರಿನ ಮಠದಲ್ಲಿ ಇಬ್ರು ಸೇವಾ ಮಾಡಕ್ ಬಂದಿದ್ದಾರೆ. ಅವ್ರು ಹನ್ನೆರಡು ವರ್ಷ ಸೇವಾ ಮಾಡಿದ್ದಾರೆ, ಗುರುವಿನ ಸೇವಾ ಮಾಡಿದಾರಲ್ಲ. ಪರಮಾತ್ಮ ನೀ ಭೂಮಿಗೆ ಹೆಂಗ್ ಹೋಗ್ಬೇಕು ಅಂತ ಯೋಚನೆ ಮಾಡಾಕತ್ತಿಯಲ್ಲ, ಅದೇ ತಾಯಿಯ ಗರ್ಭದಲ್ಲಿ ಒಬ್ಬ ಯೋಗಿಯ ರೂಪದಲ್ಲಿ ಹೋಗು ಅಂತ ತಿಳ್ಕೊಂಡು ಪಾರ್ವತಿ ಪರಮೇಶ್ವರ್ ಹೇಳ್ತಿರ್ತಾರೆ ಬಂಧುಗಳೇ. ಹಾಗೆ ಪರಮಾತ್ಮನೇ ಸಾಕ್ಷಾತ್ ಪರಮಾತ್ಮನೇ ಏನ್ ಮಾಡ್ತಾನೆ ಅಂತಂದ್ರ ಭೂಮಿಗೆ ಬರ್ತಾನೆ. ಬಂದ್ ಏನ್ ಮಾಡ್ತಾನೆ ಅಂತಂದ್ರ ತಾಯಿಯ ತಾಯಿ ಬಂಗಾರಮ್ಮನ ಗರ್ಭದಲ್ಲಿ ಮೂಡ್ಬೇಕು ಅಂತೇಳಿ ನಿರ್ ನಿರ್ಣಯ ಮಾಡ್ಕೋತಾರೆ ಬಂಧುಗಳೇ. ಅವಾಗ ಇಲ್ಲಿ ಗುರುಗಳು ಕುಳಿತಿರುವಂತ ಷಣ್ಮುಖ ಸ್ವಾಮಿಗಳು ಕರೀತಾರ ಅವ್ರನ್ನ. ಕರೆದ್ ಏನ್ ಹೇಳ್ತಾರಂದ್ರ, ಬರ್ರಿ, ಮಕ್ಕಳಾಗೋದಿಲ್ಲ ಅಂತ ತಿಳ್ಕೊಂಡ್ ನಿರಾಶೆ ಆಗಕ್ ಹೋಗ್ಬೇಡಿ, ನಿಮಗ ಮಕ್ಕಳಾಗ್ತಾವಂತಾರ. ಮಕ್ಕಳಾಗ್ತಾ ಇದಾವ ಅಂದಾಕ್ಷಣ ಏನಾಯ್ತಂತ ತಾಯಿಯ ಮುಖದಲ್ಲಿ ನಗುವಿನ ಮಂದಹಾಸ, ಎಲ್ಲ ಕಡೆ ನಗಲಕ್ಷ ನಗು ಮೂಡ್ತದ ಬಂಧುಗಳೇ. ಮುಖ ಚಂದ್ರಮನಂತೆ ಅರಳ್ತದ, ಸಂತೋಷಕ್ಕೆ ಮಿತಿ ಇರೋದಿಲ್ಲ, ಎಲ್ಲೆ ಮೀರಿ ಸಂತೋಷ ಇರ್ತದ. ಸಂತೋಷ ಇರುವ ಸಮಯದಲ್ಲಿ ಅಂತಾಳ, ಅಪ್ಪ ನನ್ನ ಕೊನೆಗೂ ಮಗು ಆಯ್ತಲ್ಲ, ಮಕ್ಕಳಾದು ಅಲ್ಲ ಅಂತ ತಿಳ್ಕೊಂಡು ಸಾಯಿ ಸಂತೋಷ ಪಡೋ ಸಮಯದಲ್ಲಿ ಮತ್ತೊಂದು ಬರಸಿಡಿಲಂತೆ ಮತ್ತೊಂದು ಮಾತು ಬರುತ್ತೆ ಬಂಧುಗಳೇ. ಷಣ್ಮುಖ ಸ್ವಾಮಿಗಳು ಹೇಳ್ತಿರ್ತಾರೆ, ಆ ನಗುವ ನಗುವ ಮುಖಕ್ಕೊಂದು ಮಾತು ಹೇಳ್ತಿರ್ತಾರೆ. ಏನ್ ಹೇಳ್ತಾರಂದ್ರ, ಏನ್ ಇವತ್ತು ಅನ್ನಕತ್ತೀರಲ್ಲ, ಏನ್ ಹೇಳಕತ್ತೀರಿ ಅಂತಂದ್ರ, ಮಗು ಹುಟ್ಟತಾನ, ಆದ್ರ ಮೊದಲನೇ ಮಗನ ಮಠಕ್ ಕೊಡ್ಬೇಕು ಅಂತ ಕೇಳ್ತಾರ. ಮೊದಲನೇ ಮಗನ ಮಠಕ್ ಕೊಡ್ಬೇಕು ಅಂದಾಗ ತಾಯಿ ಅಂತಾಳ, ಏನಂತಾಳ ಅಂದ್ರ, ಮಕ್ ಮಗ ಹುಟ್ಟುದ ಐವತ್ತು ವರ್ಷ ಆದ್ಮೇಲೆ ಹುಟ್ಟಾಕತ್ತಾನ, ಇದು ಒಂದ್ ಒಂದ್ ಮಗು ಹುಟ್ಟಿತ್ತಲ್ಲ, ಇದನ್ನ ನಾನು ಮಠಕ್ ಕೊಡದಾರ ಮಕ್ಳು ಹುಟ್ಟಿ ಏನ್ ಪ್ರಯೋಜನ ಅಂತಾರ. ನೋಡಿ, ಷಣ್ಮುಖ ಶಿವಯೋಗಿಗಳು ಹೇಳಕತ್ತಾರ, ನಿನಗ ಮೊದ್ಲೇ ನಾವು ಗಂಡಸ್ ಮಗನ ಹುಟ್ಟತಾನ ಅಂತ ಹೇಳಕತ್ತಾರ. ನೆನ್ಪಿಟ್ಕೊಳ್ಳಿ, ಅದು ಸಾಮಾನ್ಯ ಮಗು ಅಲ್ಲ, ಸಾಕ್ಷಾತ್ ಪರಮಾತ್ಮನೇ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆಗೋಸ್ಕರ ಬರ್ತಾ ಇದ್ದಾನೆ. ಅದಕ್ಕೆ ಅಂತ ಮಗ ಹುಟ್ಟತಾನಲ್ಲ, ಅವನ ಮಠಕ್ ಕೊಡು, ಆ ಅವ್ರು ಹುಟ್ಟಿದ ಮ್ಯಾಲೂ ಕೂಡ ನಿಂಗೆ ಮಕ್ಕಳಾಗ್ತಾವ, ಅದರಿಂದ ನಿನ್ನ ಮನೆ ಬೆಳಗ್ತದ. ಈ ಯಾವ ಶಿವಯೋಗಿ ಹುಟ್ಟಿ ಬರ್ತಾನಲ್ಲ, ಪರಮಾತ್ಮ ನಿನ್ನ ಹೊಟ್ಟೆ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾನಲ್ಲ, ಅವ ಕೇವಲ ನಿನ್ನ ಮನಿ ಅಷ್ಟೇ ಅಲ್ಲ, ಈ ಮಠ ಅಷ್ಟೇ ಅಲ್ಲ, ಜಗತ್ತನ್ನ ಬೆಳಗುವಂತ ಒಬ್ಬ ಮಹಾಯೋಗಿ ಆಗ್ತಾನ ಅಂತ ತಿಳ್ಕೊಂಡು ಯಾವ ಷಣ್ಮುಖ ಶಿವಯೋಗಿಗಳು ಹೇಳಿದಾಗ ಆಯ್ತಪ್ಪ ಅಂತ ತಿಳ್ಕೊಂಡು ಏನ್ ಮಾಡ್ತಾಳಂದ್ರೆ, ತಾಯಿ ಗುರುವಿಗೆ ನಮಸ್ಕಾರ ಮಾಡ್ಕೊಂಡು ವಾಪಸ್ ಕರ್ಜಿ ಗ್ರಾಮದ ಕಡೆಗೆ ಹೋಗ್ತಾರೆ ಬಂಧುಗಳೇ. ಕೆಲವು ದಿನಗಳಾದ ನಂತರ ಏನಾಗ್ತದೆ ಅಂತಂದ್ರೆ, ತಾಯಿ ಗರ್ಭಿಣಿ ಆಗ್ತಾಳೆ ಬಂಗಾರಮ್ಮ. ಬಂಗಾರಮ್ಮ ಆದ್ಮೇಲೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಯಾವ ನಮ್ಮ ಶರಣರು ನಿಮ್ಮ ಮುಂದೆ ಹೇಳ್ತಾರೆ ಬಂಧುಗಳೇ. ಅದಕ್ಕೆ ಹೆಚ್ಚಿಗೆ ಹೇಳಿದೆ, ನಾ ಹೇಳ್ತಿರ್ತೇನೆ ಏನು ಅಂತಂದ್ರೆ, ದಿನಾ ಪ್ರವಚನ ಕೇಳಾಕ್ ಬರ್ರಿ. ನಾನು ಇನ್ನೊಂದು ಮಾತು ಹೇಳಿದೆ, ಹಬ್ಬ ಬಂತಿ ಅಂದ್ರ, ಹಬ್ಬ ಬಂತು ಅಂದ್ರ ಮನಿ ಹಸನ್ ಮಾಡ್ತೇವೆ.
ಹಬ್ಬ ಬಂತಿ ಅಂದ್ರೆ ಮನಿ ಹಸನ್ ಮಾಡ್ತೇವೆ ಬಂಧುಗಳೇ. ಆದ್ರ ಮನಿ ಅಷ್ಟ ಹಸನ್ ಮಾಡಿದ್ರೆ ಹಬ್ಬ ಆಗೋದಿಲ್ಲ. ಮನೆಗಳಲ್ಲಿರಂತ ಮನಸ್ಸುಗಳು ಸ್ವಚ್ಛ ಆಗ್ಬೇಕು ಅಂತಂದ್ರ ನಾವೆಲ್ಲರೂ ಪ್ರವಚನ ಕೇಳಿಕ್ ಬರ್ಬೇಕು, ಪ್ರವಚನ ಕೇಳಿಕ್ ಬರ್ಬೇಕು. ನಮಗ ಅನಸ್ತೈತೆವ, ಯಪ್ಪ ಹತ್ತು ಗಂಟೆ ಆತ ನಿದ್ದೆ ಬರ್ತಲ್ಲ, ಹೆಂಗ್ ಮಾಡೋಣ ಅಂತೀರಿ. ಅವ ಪರಮಾತ್ಮ ಹತ್ರ ನಿದ್ರಾದೇವಿ ಹೋದ್ಲಂತ. ನಿಮ್ ಕತೆ ಕೇಳ್ರಿ ಹೇಳ್ತ. ನಿದ್ರಾದೇವಿ ಹೋದ್ಲಂತ, ನನಗೆ ಜಗ ಎಲ್ಲಿ ಅಂತ ಕೇಳಿದ್ಲಂತ ಆಕಿ. ಏ ಎಲ್ಲಾರ ಮನೆಗೆ ಹೋಗಲ್ಲ ಅಂತಂದ. ಇಲ್ಲ, ನಂಗೆ ಸ್ಪೆಷಲ್ ಜಾಗ ಎಲ್ಲೈತಿ ಹೇಳು, ನಾ ಅಲ್ಲೇ ಹೋಗಿ ಕುಂದಿರ್ತಾನಿ ಅಂದಂತ. ಅವಾಗ ಪರಮಾತ್ಮ ಹೇಳಿದ್ದೇನಂದ್ರೆ, ನಿಂಗೆ ಎಲ್ಲಿ ಜಾಗ ಇಲ್ಲ, ಎಲ್ಲಿ ಹೋಗು ಅಂತಂದ್ರೆ ಪ್ರವಚನ ನಡೀತಿರ್ತತ್ ನೋಡು, ಅಲ್ಲಿ ಹೋಗು ಅಂತಂತ. ಪ್ರವಚನ ನಡೀತಿರ್ತ ಅಲ್ಲಿ ಹೋಗು, ಸುಮ್ಮನೆ ನಿದ್ದೆ ಬರ್ತದ. ಅವರು ನಿನ್ ವಶ ಆದ್ರೂ ಇಲ್ಲೇ ಉಳ್ಕೋತಾರ, ಪ್ರವಚನ ವಶ ಆದ್ರ ಮ್ಯಾಲ ಬರ್ತಾರ. ಒಂದ್ ಕಡೆಗೆ ಅವರು ನಿನ್ನನ್ನ ಗೆದ್ರು, ನಿದ್ದೆಯನ್ನ ಗೆದ್ದು ಬಂದ್ರು ಅಂತಂದ್ರ ಪರಮಾತ್ಮನ ಸಾನ್ನಿಧ್ಯಕ್ಕೆ ಬರ್ತಾರ. ನಿನ್ನ ವಶದಾಗ ಸಿಕ್ಕೊಂದ್ರ ಅಲ್ಲೇ ಹಾಸಿಗೆ ಮಕ್ಕೋತಾರ ಅಂತ ಹೇಳಿದ್ ಪರಮಾತ್ಮ. ಅದಕ್ ಬಂಧುಗಳೇ, ಒಬ್ಬ ಕೆನ್ಮಗಳನ್ನ ನಂಗ ನೋಡ್ರಿ ಎಂಟು ಗಂಟೆ ಆದ್ಮೇಲೆ ನಿದ್ದೆ ಬರ್ತೈತಿ, ಹೆಂಗ್ ಪ್ರವಚನ ಕೇಳಕ್ ಹೋಗುದು ಅಂದ್ಲಂತಾಕಿ. ಅವ ಪಕ್ಕದ ಮನಿ ಹೆಣ್ಮಗಳು ಕೇಳಿದ್ಲು, ನೀನು ಪ್ರವಚನಕ್ ಬಾ ಮುತ್ಯ, ಪ್ರವಚನಕ್ ಬಾ, ಪಾಪ ಬ ಹಂಗಾಕೈತಿ ಹಿಂಗಾಕೈತಿ, ಪುಣ್ಯಾತ್ಮರ ಮಾತ್ ಕೇಳ್ಬೇಕಂತಾರು, ನಾನು ಪ್ರವಚನ ಬರ್ಬೇಕಂತಾನಿ, ಆದ್ರೆ ಏನ್ ಮಾಡೋದು, ನಿದ್ದೆ ಬರತ್ತಲ್ಲ, ಏನ್ ಮಾಡೋದು ಅಂದ್ಲಂತಾಕಿ. ಆಕೆ ಅಂದ್ಲು, ಇನ್ನೇನ್ ಭಾಳ ದಿನ ಇಲ್ಲ, ಹದಿನೈದು ದಿನ ಪ್ರವಚನ ಐತಿ, ಹದಿನೈದು ದಿನ ಹೆಂಗಾರ ಕಂಟ್ರೋಲ್ ಮಾಡ್ಕೊಂಡ್ ಪ್ರವಚನ ಕೇಳ್ಕೊಂಬ ಕೇಳ್ಕೊಂಬರುವಂತ್ಯಾ ಬಾ ಅಂದ್ಲಂತ. ಒಂದಿನ ಬಂದ್ಲಕ್ಕಿ ಹಂಗ ಹಿಂದ ಕಂಬಕ್ ಕುಂತಿದ್ಲು, ನೀವ್ ಯಾರು ತಿಳ್ಕೊಬೇಡ್ರಿವ, ಹಿಂದ ಅಕ್ಕಿದ್ ಹೇಳತ್ತ. ಕಂಬಕ್ ಕುಂತಿದ್ಲು, ಒಂದ್ ಅರ್ಧ ಗಂಟೆ ಕೇಳಿದ್ಲಕ್ಕಿ, ಕೇಳ್ಕೊಡೋದ್ ನಿದ್ದೆ ಬಂತು. ನಿದ್ದೆ ಬಂದ್ಕೂಡ ಸುಮ್ಮನೆ ಅಲ್ಲೇ ಮಕ್ಕೊಂದ್ಲಕ್ಕಿ. ಹೋಗುವಾಗ ಆಕಿ ಗೆಳತಿ ಎಬ್ಸ್ಕೊಂಡ್ ಹೋದ್ಲು, ಹೇಳ ನಡಿ ಹೋಗೋಣ ಅಂತಂದ್ಲಕ್ಕಿ. ಎದ್ದು ಹೋದ್ಲು. ಎರಡು ದಿನ ಆದ್ಮೇಲೆ ಮತ್ತೊಂದ್ ಐದು ನಿಮಿಷ ಜಾಸ್ತಿ ಆದ್ ಪ್ರವಚನ ಕೇಳಿ ಮತ್ ನಿದ್ದೆ ಬಂತ್, ಮತ್ ಮಕ್ಕೊಂದ್ಲು. ಅವಾಗ ಹಿಂಗ್ ಬಾಯ್ ಆಗ ಸುಮ್ನ ಮಕ್ಕೊಂದ್ರ ಏನ್ ಅಕ್ಕಿರ್ಕಿಲ್ರಿ ಆಕಿ, ಹಿಂಗ್ ಬಾಯ್ ತಕೊಂಡ್ ಮಕ್ಕೋತಿದ್ಲು ಹಿಂಗ. ಅವಾಗ ಆಕಿ ಗೆಳತಿ ಹೇಳಿದ್ಲು, ಇಲ್ಲ ಇಲ್ಲಿ ಪ್ರವಚನ ಕೇಳ್ತಿರ್ತಾರ, ಪ್ರವಚನಕಾರ ನಿನ್ನನ್ನ ನೋಡ್ತಿರ್ತಾರ, ಅದಕ್ ನೀ ಮಕ್ಕೋಂಗಿಲ್ಲ, ಹೆಂಗಾರ ಮಾಡಿ ಇನ್ನೊಂದ್ ಐದ್ ದಿನ ಪ್ರವಚನ ಐತಿ, ಅದಕ್ ಏನ್ ಮಾಡು ಅಂತಂದ್ ಸುಮ್ನೆ ಏನಿಲ್ಲ ನಿದ್ದೆ ಬರ್ದಂಗ ಏನ ಮಾಡ್ಕೊಂತಂದಾಗ ಅವಾಗ ಪಕ್ಕದ ಇನ್ನೊಬ್ಬ ಹೆಣ್ಮ ಹೇಳುವಂತ, ಏನಿಲ್ಲ ಕಡ್ಲಿ ಹೊರ್ಕೊಂಬ ಸುಮ್ನೆ ತಿನ್ಕೊ ಕುಂದ್ರು ಅಂತ ಅಂದ್ಲಂತಾಕಿ. ನಿದ್ದೆ ಬಂತು ಸುಮ್ನೆ ಒಂದ್ ಕಡ್ಲಿ ಬಾಯಿ ಹಾಕೋದು, ಅಷ್ಟ್ ಮಾಡ್ಕೊಂತ ಹೋಗು ಅಂದಂತ. ಆಯ್ತು ಅಂತ ತಿಳ್ಕೊಂಡ್ ಒಂದಿಷ್ಟು ಕಡ್ಲಿ ಹುರ್ಕೊಂಬಂದ್ರಿ ಆಕಿ. ಎಲ್ಲಾ ಸಿರಿ ಸಿರ ಕಟ್ಕೊಂಬಂದ್ ಹಿಂಗ್ ಇಟ್ಕೊಂಡ್ ಕುಂತಿದ್ಲು. ಒಂದ್ ಅರ್ಧ ಗಂಟೆ ನಗುದು ಎಲ್ಲಾ ಕೇಳಿದ್ಲು. ಆಮೇಲೆ ನಿದ್ದೆ ಬರಾಕೈತಿ. ನಿದ್ದೆ ಬರಾಕತ್ತಾಗ ಏನ್ ಮಾಡ್ಬೇಕು? ಅವಾಗ ಯೋಚನೆ ಮಾಡಿದ್ಲಕಿ. ಏನ್ ಯೋಚನೆ ಮಾಡಿದ್ಲು, ಕಡ್ಲಿ ತೆಗಿ ಅನ್ನಲಕ್ಕಿ. ಕಡ್ಲಿ ಹುರ್ಕೊಂಬಂದಿದ್ಲು, ಹಿಂಗ್ ಒಕ್ಕೋತಿದ್ಲು, ಹಿಂಗ ಒಕ್ಕೊಂಡ್ ಬಾಯಿ ಆಡ್ಸ್ಕೊಂತ ಕುಂದಿರ್ತಿದ್ಲು. ಮತ್ ಕಣ್ ಮುಚ್ತಿದ್ಲು. ಮತ್ತೊಂದ್ ಹಿಂಗ್ ಒಕ್ಕೋತಿದ್ಲು ಹಿಂಗ, ಮತ್ ಬಾಯಿ ಆಡ್ಸಾಕಿ ಮತ್ ಕಣ್ ಮುಚ್ಚುದು. ಐದ್ ನಿಮಿಷಕ್ಕೊಮ್ಮೆ ಕಣ್ಣು ಮುಚ್ತಿತ್ತು. ಆಕಿ ಹಿಂಗ್ ಒಕ್ಕೋತಿದ್ಲಲ್ರಿ, ಕರೆಕ್ಟ್ ಬಾಯ ಬೀಳ್ತಿತ್ತು. ಆ ಅಂತಿದ್ ಹಿಂಗ್ ಒಕ್ಕೋತಿದ್ಲು, ಆ ಅಂತಿದ್ಲು ಒಕ್ಕೋತಿದ್ಲು. ಒಂದ್ಸಲ ಏನಾತಂದ್ ನಿದ್ದೆ ಫುಲ್ ನಿದ್ದೆ ಹತ್ತತಿ. ಅವಾಗ ಬಾಯಿ ತೆಗೆದ್ಲು, ಬಾಯಿ ತೆಗೆದು ಹಿಂಗ್ ಒಕ್ಕೊಂದ್ಲು. ಒಕ್ಕೊಂದ್ ಕೂಡ ತಪ್ಪಿ ಹೋಗ್ಬಿಡ್ತು, ಪಾಸ್ ಆಗಿ ಹೋಗ್ಬಿಡ್ತು ಹಿಂಗ್ ಸೈಡಿಗೆ. ತಪ್ತೋ ಅಂತ ಚೀರಿದ್ಲಂತಾಕಿ.
ತಪ್ಪು ಅಂತ ಚೀರ್ಗುಡ್ದ ಪುರಾಣ ಪ್ರವಚನ ಹೇಳತ್ತಿರಲ್ಲ, ಯಪ್ಪ ನಂದೇ ಎಲ್ಲಿ ತಪ್ಪೈತೆ ನಂದಂತವ್ರು, ನಂದ ಎಲ್ಲೇ ತಪ್ಪೈತೆ ಅಂತ ತಿಳ್ಕೊಂಡು ಟಾವಲ್ ತೊಗೊಂಡು ಮ ಮಕ್ಕ ಒರ್ಸ್ಕೊಳಕತ್ತಿರಿ ಅವ್ರು. ಯಾರೋ ದೊಡ್ಡ ಶಾ ಪ ಪಂಡಿತರ ಬಂದು ಕುಂತಾರು, ನಂದ ಏನೋ ತಪ್ಪೈತೆ ಅಂತ ತಿಳ್ಕೊಂಡು ಮಕ ಒರ್ಸ್ಕೊಂಡು ನಿಂತಿರಂತ. ಮಕ ಒರ್ಸ್ಕೊಂಡು ನಿಂತು ಅತ್ತೈತ ನೋಡಿದ್ರು, ಆಯಿ ಮತ್ತೆ ಹಿಂಗೆ ಕಣ್ ತೆಗೆದು ಮತ್ತೆ ಹಿಂಗೆ ಕಡ್ಲಿ ಕಾಳು ಹಾಕೊಂಡ್ಲಲ್ಲ, ಅವಾಗ ಮತ್ತೆ ತಪ್ಪು ಅಂದಂತ. ಹಾ, ಇದು ಪ್ರವಚನ ಕೇಳೋದು ಅಲ್ಲಿದು ಬ್ಯಾರೆ ತಪ್ಪೈತೆ ಅಂತ ಅವ್ರು ತಿಳ್ಕೊಂಡ್ರಂತವ್ರು. ಅದಕ್ಕೆವ ನೀವು ಅಷ್ಟ ಹೇಳಿನಲ್ಲ, ನಿದ್ರಾದೇವಿ ಗೆದ್ರಿ ಅಂತಂದ್ರ ಬಸ್ಲಿ ಮುತ್ಯಾನ ಸಾನ್ನಿಧ್ಯ ಬರ್ತೀರಿ. ಅಲ್ಲೇ ಸಿದ್ ನಿದ್ರಾದೇವಿ ವಶ ಆದ್ರಿ ಅಂತ ಮನ್ಯಾಗ ಇರ್ತೀರಿ ಅಷ್ಟ. ಅದಕ್ಕೊಂದು ಹದಿನೈದು ದಿನ ಏನಿಲ್ಲ, ನಿದ್ರಾದೇವಿಯನ್ನ ಮನ್ಯಾಗ ಬಿಟ್ಟು ಬಸ್ಲಿ ಮುತ್ಯಾನ ಸಾನ್ನಿಧ್ಯಕ್ಕೆ ಬಂದು ಸೇವಾ ಮಾಡಿದ್ರಂತ ತಿಳ್ಕೊ, ಪ್ರವಚನ ಕೇಳಿದ್ರ ತಿಳ್ಕೊರಿ. ಈ ಮಠದಾಗ ಎಟ್ಟು ದುಡಿತಿರಲ್ಲ ಅಷ್ಟು ನಿಮಗೆ ಕಟ್ಟಿಟ್ಟು ಬುತ್ತಿ. ದುಡಿದವರಿಗೆ ದುಡಿದಷ್ಟು ಕೂಲಿ ಅಂತಾರಲ್ಲ, ಎಷ್ಟು ದುಡಿತೇವ ಅಷ್ಟ ಕೂಲಿ. ನಾನು ಹತ್ತು ರೂಪಾಯಿ ದುಡಿದ ನಂಗೆ ಹತ್ತು ರೂಪಾಯಿ ಸಿಗ್ತತಿ, ನಾನು ನೂರು ರೂಪಾಯಿ ದುಡಿದ ನೂರು ರೂಪಾಯಿ ಸಿಗ್ತತಿ. ಆದ್ರೆ ದುಡಿದವ್ರಿಗೆ ದುಡಿದಷ್ಟು ಕೂಲಿ. ಅದು ನಾಗನಸೂರಿನ ಬಸವಲಿಂಗೇಶ್ವರ ಮಠದಾಗ ಯಾರು ದುಡ್ದಾರಲ್ಲ ಅವ್ರು ಬರಿಗೈಲಿ ಹೋಗಿಲ್ಲವ, ಅವ್ರು ಯಾರು ಬರಿಗೈಲಿ ಹೋಗಿಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರ ಬಸ್ಲಿಂಗ್ ಮುತ್ಯಾನ್ ತಂದೆ ತಾಯಿಗಳೇ ಭೀಮಾಶಂಕರ ಮತ್ತು ಬಂಗಾರಮ್ಮ ಅನ್ನುವಂಥ ದಂಪತಿಗಳಿಗೆ ಸುಮಾರು ಐವತ್ತು ವರ್ಷ ಆಗಿರ್ತದ. ಐವತ್ತು ವರ್ಷ ಆದ್ಮೇಲೆ ಇನ್ನೇನ್ ಮಕ್ಕಳಾಗೋದಿಲ್ಲ ಅಂತ ಜಗತ್ ಹೇಳ್ತಾ ಇತ್ತು. ಆದ್ರೆ ಬಸ್ಲಿಂಗ್ ಯಾವ ವಿರಕ್ತ ಮಠದ ನಾಗನಸೂರಿನ ವಿರಕ್ತ ಮಠದ ಸೇವೆಯನ್ನು ಮಾಡಿದಂತಹ ಆ ದಂಪತಿಗಳಿಗೆ ಐವತ್ತು ವರ್ಷ ಆದ್ಮೇಲೂ ಕೂಡ ಮಗ ಹುಟ್ಟಿದ ಬಂಧುಗಳೇ, ಮಕ್ಳು ಹುಟ್ಟಿದ್ರು, ಮಕ್ಳು ಹುಟ್ಟಿದ್ರು. ಅವತ್ತಿನಿಂದ ಷಣ್ಮುಖ ಶಿವಯೋಗಿಗಳ ಕಾಲದಿಂದಲೂ ಕೂಡ ಏನದಂದ್ರ ಈ ಮಠದಾಗ ಎಷ್ಟು ಮಂದಿ ಎಷ್ಟು ದುಡಿತಾರೋ ಅಷ್ಟು ಫಲ ಇದ್ದ ಇರ್ತದ, ಫಲ ಇದ್ದ ಇರ್ತದ. ಅದಕ್ಕೆ ಇಲ್ಲಿ ಕಸ ಹೊಡ್ಯಂಗು ಫಲ ಇರ್ತದ, ಅದೇ ರೀತಿ ಪೂಜೆ ಮಾಡಂಗು ಫಲ ಇರ್ತದ. ಅಷ್ಟ ಯಾಕ ಇಲ್ಲಿ ಏನು ಸೇವಾ ಮಾಡೋ ಸಣ್ಣ ಸಣ್ಣ ಹುಡುಗರು ನೀರ್ ತಂದು ಕೊಡ್ತಿರ್ತಾವ, ಅವಕ್ಕೂ ಫಲ ಇರ್ತದ. ಮಠದಾಗ ಏನ್ ದುಡಿತಾರಲ್ಲ ಬರಿಗೈಲಿ ಹೋಗೋದಿಲ್ಲ, ಮುತ್ತೆ ಹೋಗುವಾಗ ಸ್ವಲ್ಪ ಕೊಟ್ಟು ಕಳಿಸ್ತಾನ ಬಂಧುಗಳೇ. ಅಂತಹ ಸೇವೆಯನ್ನು ಮಾಡಿದಂಥ ಬಂಗಾರಮ್ಮ ದಂಪತಿಗಳು ಏನ್ ಮಾಡಿದಾರ ಅಂದ್ರ ಇವತ್ತು ಬಸ್ಲಿಂಗ್ ಮುತ್ಯನಂತ ಪರಮಾತ್ಮನನ್ನೇ ತಮ್ಮ ಗರ್ಭದಲ್ಲಿ ಧರಿಸುವಂತ ಯೋಗ ಬಂದಿದೆ ಬಂಧುಗಳೇ. ಹಾಗೆ ಇವತ್ತು ಹೆಚ್ಚಿಗೆ ಹೇಳದೆ ಸಮಯ ಜಾಸ್ತಿ ಆಗಿರೋದ್ರಿಂದ ನಿಮ್ಗೆ ಇಲ್ಲಿವರೆಗೆ ಬಹಳ ಸುಂದರವಾಗಿ ಪ್ರವಚನ ಹೇಳಿದಾರೆ. ನಮ್ಗೆ ಭಾಳ ಖುಷಿ ಆಗೋದೇನಂತಂದ್ರ ನಮ್ಮ ತಾಯಂದ್ರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋ ಮತ್ತೆ ಹೊಳ್ಳಿ ಅವ್ರಿಗೊಮ್ಮೆ ಜೋರಾಗಿ ಚಪ್ಪಳಿ ತಟ್ಟು ಎಲ್ಲರೂ. ನಾಲ್ಕು ನಾಲ್ಕು ಮಂದಿ ಅಂದ್ರೆ ಎಳ್ಕೊಂಬಂದಾರ, ಬಿಟ್ಟಿಲ್ಲ ಅವ್ರು, ಹಂಗ ಕರ್ಕೊಂಬಂದಿಲ್ಲ. ಈಚೆ ಕಡೆ ಅಣ್ಣನ ಬಳಗ ಏನು ಕಮ್ಮಿ ಇಲ್ಲವ, ನಿನ್ನೆ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ನಾಲ್ಕು ನಾಲ್ಕು ಮಂದಿ ಕುಂತಿದ್ರು. ಇವತ್ತು ಅವ್ರು ನಮ್ಮ ಸಂಖ್ಯೆ ಏನೇನು ಕಮ್ಮಿ ಇಲ್ಲ ಅಂತ ತಿಳ್ಕೊಂಡು ಏನು ಮಾಡ್ಯಾರ ಅಂದ್ರ ಇವತ್ತು ಅವರು ಜಾಸ್ತಿನ ಸಂಖ್ಯೆಯಲ್ಲಿ ಬಂದಾರ, ಅವ್ರಿಗೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುನ. ಇನ್ನು ನಾಳೆ ಬರ್ಬೇಕಾದ್ರೆ ಇವು ಎರಡೋ ತುಂಬಿ ಇದೊಂದು ಸ್ವಲ್ಪ ಎರಡೋ ಖಾಲಿ ಕಾಣಕತ್ತಾವ. ಇನ್ನಟ್ಟು ದಿನ ತುಂಬಿದ್ರ ಹೊರಗೆ ಕಳಿಸ್ಬಿಡ್ತಾವ ನೀವು ಆ ಕಡೆಗೆ. ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ, ಒಳ್ಳೇದನ್ನು ಕೇಳೋಣ, ಒಳ್ಳೇದನ್ನು ಕೇಳೋಣ, ಒಳ್ಳೇದನ್ನು ಮಾಡೋಣ. ಅವಾಗ ಏನಾಗುತ್ತೆ ಅಂತಂದರೆ ಬಸ್ಲಿ ಮುತ್ಯನ ಜಾತ್ರೆ ಆಗೋದ್ರೊಳಗೆ ನಮಗೂ ಕೂಡ ಸದ್ಗತಿ ಸಿಗ್ತದ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೇದ.